ಹಾಲಿವುಡ್ನ ಜನಪ್ರಿಯ ಸಿನಿಮಾ Titanic ಕ್ಯಾಪ್ಟನ್ ಅನ್ನುವಂತಹ ಸಿನಿಮಾದ ನಾಯಕ ನಟನಾಗಿ ನಟಿಸಿದ್ದ ಬರ್ನಾರ್ಡ್ ಅವರು ಇದೀಗ ನಿಧನರಾಗಿದ್ದಾರೆ. ಸಾಕಷ್ಟು ಬಾರಿ ಶ್ರೇಷ್ಠ ಆಕ್ಟರ್ ಅಂತ ಹೇಳಿ, ನಟ ಅಂತ ಹೇಳಿ ಆಸ್ಕರ್ ಅವಾರ್ಡ್ಗಳನ್ನ ಪಡೆದುಕೊಂಡಿದ್ರು. ಅಂತಹ ಉತ್ತಮವಾದ ನಾಯಕ ನಟನ ನಿಧನದಿಂದ ಇದೀಗ ಕೇವಲ ಹಾಲಿವುಡ್ ಮಾತ್ರವಲ್ಲದೆ ಜಗತ್ತಿನ ಸಾಕಷ್ಟು ಜನ ತಂತ್ರಜ್ಞರು, ಕಲಾವಿದರೆಲ್ಲ ಕೂಡ ಕಣ್ಣೀರನ್ನ ಸುರಿಸಿದ್ದಾರೆ. ವಯೋಸಹಜ ಕಾಯಿಲೆಗಳಿಂದ ಬಳಲ್ತಾ ಇದ್ರು ಬರ್ನಾರ್ಡ್ ಅವರು ಅಂತ ಹೇಳಲಾಗ್ತಾ ಇದೆ. ಕೇಟ್ ವಿನ್ಸ್ಲೆಟ್ ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ಇವರು ನಟಿಸಿರುವಂತಹ ಬರ್ನಾರ್ಡ್ ಈವರೆಗೂ ಸುಮಾರು ಹನ್ನೊಂದು ಬಾರಿ ಪ್ರತಿಷ್ಠಿತ ಆಸ್ಕರ್ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಹಾಲಿವುಡ್ನಲ್ಲಿ ವಿವಿಧ ಪಾತ್ರಗಳನ್ನ ಮಾಡಿರುವ ಬೆರಳೆಣಿಕೆಯ ಕಲಾವಿದರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಬರ್ನಾರ್ಡ್ ನಿಧನಕ್ಕೆ ಕೇವಲ ಹಾಲಿವುಡ್ ಮಾತ್ರವಲ್ಲ, ಜಗತ್ತಿನ ಅನೇಕ ಕಲಾವಿದರು ಕೂಡ ಅಭಿಮಾನಿಗಳು ಕಂಬನಿಯನ್ನ ಮಿಡಿದಿದ್ದಾರೆ. ಐಪಿಎಲ್ನ ಪಂದ್ಯದಲ್ಲಿ Lucknow ವಿರುದ್ಧ ಕೆಕೆಆರ್ಗೆ ತೊಂಬತ್ತೆಂಟು ರನ್ಗಳ ಭರ್ಜರಿ ಜಯ ಸಿಕ್ಕಿದೆ. ಇನ್ನು ಈ ಮೂಲಕ ಪ್ಲೇ ಆಫ್ಗೆ ಕೆಕೆಆರ್ ತಂಡ ಮತ್ತಷ್ಟು ಹತ್ತಿರ ಆಗಿದೆ ಅಂತ ಹೇಳಬಹುದು. ಒಟ್ಟು ತೊಂಬತ್ತೆಂಟು ರನ್ಗಳ ಜಯವನ್ನ ಸಾಧಿಸಿದ್ದಾರೆ. ಸುನಿಲ್ ನರೇಂದ್ರ ಸ್ಫೋಟಕ ಬ್ಯಾಟಿಂಗ್ ನೆರವಿನಿಂದಾಗಿ Lucknow ಸೂಪರ್ ಜೈಂಟ್ಸ್ ವಿರುದ್ಧ ಕೋಲ್ಕತಾ ನೈಟ್ ರೈಡರ್ಸ್ ತೊಂಬತ್ತೆಂಟು ರನ್ಗಳ ಭರ್ಜರಿ ಜಯವನ್ನ ಸಾಧಿಸಿದೆ. ಈ ಮೂಲಕ ಪ್ಲೇ ಆಫ್ಗೆ ಪ್ರವೇಶವನ್ನ ಬಹುತೇಕ ಖಚಿತಪಡಿಸಿಕೊಂಡಿದೆ ಅಂತ ಹೇಳಬಹುದು. ಭಾನುವಾರ ನಡೆದಂತಹ ಐಪಿಎಲ್ ಪಂದ್ಯದಲ್ಲಿ ತವರಿನಲ್ಲೇ Lucknow ಮಖಾಡೆ ಮಲಗಿಕೊಂಡಿದೆ. ಟಾಸ್ ಗೆದ್ದ ರಾಹುಲ್ ಪಡೆ ಫೀಲ್ಡಿಂಗ್ ಆಯ್ದುಕೊಂಡ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಕೆಕೆಆರ್ ಇನ್ನೂರ ಮೂವತ್ತೈದು ರನ್ಗಳ ಬೃಹತ್ ಮೊತ್ತವನ್ನ ಕಲೆ ಹಾಕಿತು. ಇನ್ನು ಗುರಿಯನ್ನ ಬೆನ್ನಟ್ಟಿದ Lucknow ಹದಿನಾರು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಮೂವತ್ತೇಳು ರನ್ಗಳಿಗೆ ಆಲ್ಔಟ್ ಆಗಿ ಶರಣಾಗಿದೆ ಕೆಕೆಆರ್ನ ಮುಂದೆ. ಮತದಾನದ ಪ್ರಮಾಣವನ್ನ ಹೆಚ್ಚಿಸೋದಿಕ್ಕೆ ಹಲವಾರು ಜನ ಹೋಟೆಲ್ ಜನ ಹೋಟೆಲ್ ಉದ್ಯಮದವರು ಅಥವಾ ಬೇರೆ ಬೇರೆ ಹೋಟೆಲ್ನ ಮಾಲೀಕರು ಆ ಗುರುತನ್ನ ತೋರಿಸಿದ್ರೆ, ಆ ಶಾಹಿ ಇಂಕನ್ನ ಏನ್ ಹಾಕಿರ್ತಾರೆ ಕೈ ಮೇಲೆ, ಮತ ಹಾಕಿದ್ದೀರಿ ಅನ್ನೋದರ ಗುರುತು, ಅದನ್ನ ತೋರಿಸಿದ್ರೆ ಡಿಸ್ಕೌಂಟ್ ಅಲ್ಲಿ ಊಟ ಕೊಡ್ತೀವಿ, ಉಪಹಾರ ಕೊಡ್ತೀವಿ ಅಥವಾ ಫ್ರೀಯಾಗಿ ಊಟವನ್ನ ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಹುಬ್ಬಳ್ಳಿಯ ಒಂದು ಬಾರ್ನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ನೀವೇನಾದ್ರೂ ಮತದಾನ ಮಾಡಿರೋದನ್ನ ಗುರುತು ಗುರುತು ತೋರಿಸಿದ್ರೆ ಡಿಸ್ಕೌಂಟ್ ಅಲ್ಲಿ ಸಾರಾಯಿಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಮತ್ತಷ್ಟು ಹೊರದುಂಬಿಸಿದ್ದಾರೆ ಮತದಾರರಿಗೆ. ಪ್ರತಿ ಬಾರಿ ಚುನಾವಣೆ ಬಂದಾಗಲೂ ಕೂಡ ಮತದಾನ ಪ್ರಮಾಣ ಹೆಚ್ಚಿಸೋದಕ್ಕೆ ಸರ್ಕಾರಿ ಸಂಸ್ಥೆಗಳಿಂದ ತೊಡಗಿ ಖಾಸಗಿ ಸಂಸ್ಥೆಗಳು, ಇತರ ಸಮಾಜ ಸೇವಕ ಸಂಸ್ಥೆಗಳು ವಿವಿಧ ರೀತಿಯ ಸರ್ಕಸ್ಗಳನ್ನ ಮಾಡ್ತಾ ಇರ್ತವೆ. ಬೆಂಗಳೂರಿನಲ್ಲಂತೂ ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಮಾಡಿ ಬಂದು ಗುರುತು ತೋರಿಸಿದಾಗ ಅನೇಕ ರೆಸ್ಟೋರೆಂಟ್ಗಳು ಉಚಿತ ತಿಂಡಿ ನೀಡಿದ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇವೆ. ಇದೀಗ ಹುಬ್ಬಳ್ಳಿಯಲ್ಲಿ ಬಾರ್ ಮಾಲೀಕರೊಬ್ಬರು ಮತದಾನ ಪ್ರಮಾಣ ಹೆಚ್ಚಿಸುವ ನಿಟ್ಟಿನಲ್ಲಿ ವಿನೂತನ ಕ್ರಮವನ್ನು ಕೈಗೊಂಡಿದ್ದಾರೆ. ಮತದಾನ ಮಾಡಿ ಬಂದು ಗುರುತು ತೋರಿಸಿದ್ರೆ ಮದ್ಯದ ದರದಲ್ಲಿ ರಿಯಾಯಿತಿ ನೀಡೋದಾಗಿ ಘೋಷಿಸಿದ್ದಾರೆ.